ಸಿದ್ದಾರೂಢ ಅಜ್ಜನ ಹೆಸರೇಳಿ ಜನರಿಗೆ ಪಂಗನಾಮ ಹಾಕಿದ ಧರ್ಮದರ್ಶಿ. ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜನ ಹೆಸರು ಹೇಳಿ ರಾಣೆಬೆನ್ನೂರು ಮಠದ ಧರ್ಮದರ್ಶಿ ಜನರ ಬಳಿ ಹಣ ವಸೂಲಿ ಮಾಡಿ ಪಂಗನಾಮ ಹಾಕಿದ್ದಾನೆ. ಸಿದ್ದನಗೌಡ ಪಾಟೀಲ್ ಎಂಬುವವನೇ ವಂಚನೆ ಮಾಡಿದ್ದವನಾಗಿದ್ದಾನೆ. ಹರಿಹರದ ಸಿದ್ದನಗೌಡ ಪ್ರಭುಗೌಡ ಪಾಟೀಲ್ ಎಂಬಾತ ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿ ಮಠದ ಧರ್ಮದರ್ಶಿಯಾಗಿದ್ದು ಮಠಕ್ಕೆ ಕಳಂಕ ತರುವಂತಹ ಕೆಲಸ ಮಾಡಿದ್ದು ಅಜ್ಜನ ಭಕ್ತರ ಆಕ್ರೋಶಕ್ಕೆ ಕಾರಣವಾದಂತಾಗಿದೆ. ಆರೂಢರ ಜ್ಯೋತಿ ರಥಯಾತ್ರೆಯು ಭಕ್ತರಿಗೆ ದರ್ಶನ ನೀಡಲು ಬಂದ್ರೆ ಈ ಸಿದ್ದನಗೌಡ ಪಾಟೀಲನಿಗೆ ಮಾತ್ರ ಹಣಕ್ಕಾಗಿ ಹಾಗೂ ಪ್ರತಿಷ್ಠೆಗೆ ಬಳಕೆ ಮಾಡಿಕೊಂಡಿದ್ದಾನೆ. ತಾನು ಪಂಚಾಯಿತಿ ಎಲೆಕ್ಷನ್ಗೆ, ಜಡ್ಪಿ ಎಲೆಕ್ಷನ್ಗೆ ಸಿದ್ಧಾರೂಢ ಜನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾನೆ. ಅಜ್ಜನ ರಥಯಾತ್ರೆಯು ರಾಣೆಬೆನ್ನೂರಿನ ಪ್ರತಿಯೊಂದು ಓಣಿ ಓಣಿಗಳಲ್ಲಿ ಸಂಚರಿಸುವಂತೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಆದೇಶವಿತ್ತು. ಆದರೆ ಸಿದ್ದನಗೌಡ ಮಾತ್ರ ತನಗೆ ಲಾಭ ಇದ್ದ ಊರು ಓಣಿಗಳಲ್ಲಿ ರಥಯಾತ್ರೆಯನ್ನು ಕರೆದುಕೊಂಡು ಹೋಗಿದ್ದಾನೆ. ಇದಿಷ್ಟೇ ಅಲ್ಲದೆ ಸಿದ್ಧಾರೂಢ ಅಜ್ಜನ ಹೆಸರನ್ನ ಹೇಳಿಕೊಂಡೇ ಅನೇಕ ರಾಜಕೀಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳಲ್ಲಿಯೂ ಕೂಡ ಹಣವನ್ನ ರೀಟೇಕ್. ಅನೇಕ ರಾಜಕೀಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳಲ್ಲಿಯೂ ಕೂಡ ಹಣವನ್ನು ವಸೂಲಿ ಮಾಡಿದ್ದಾನೆ. ನೀಡಿದ ಹಣಕ್ಕೆ ರಸೀದಿಯನ್ನ ಕೇಳಿದರೆ ಉಡಾಫೆ ಉತ್ತರವನ್ನ ನೀಡ್ತಾನೆ ಈತ. ಇನ್ನು ರಥಯಾತ್ರೆಯಲ್ಲಿ ಸಂಗ್ರಹವಾಗಿದ್ದಂತಹ ಸುಮಾರು 50,700 ರೂಪಾಯಿ ಹಣವನ್ನ ಕೂಡ ತನ್ನ ಸ್ವಂತಕ್ಕೆ ಬಳಕೆ ಮಾಡಿಕೊಳ್ಳಬೇಕೆಂಬ ದುರಾಸೆಯನ್ನ ಹೊಂದಿದ್ದನು. ರಾಣೆಬೆನ್ನೂರಿನ ಜನರಲ್ಲಿ ಹಾಗೂ ಮಠದ ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಈತನ ವಿರುದ್ಧ ಅನುಮಾನ ಹುಟ್ಟಿಕೊಂಡಿದ್ದು, ನಂತರ ಪರೀಕ್ಷಿಸಲಾಗಿ ಈತ ಬಲು ಮೋಸಗಾರ ಎಂಬುದು ಸಾಬೀತಾಗಿದೆ. ವಿರುದ್ಧವಾಗಿ ರಾಣೆಬೆನ್ನೂರು ಶಹರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದ್ದು, ಆರೋಪಿತನಾದ ಸಿದ್ದನಗೌಡ ಪಾಟೀಲ್ ತಲೆ ಮರೆಸಿಕೊಂಡಿದ್ದಾನೆ. ಪೊಲೀಸರು ಆರೋಪಿ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. Bureau report, Kannada Janashree news, Hubballi.
ನಮಸ್ಕಾರ Kannada Janashree ವೀಕ್ಷಕರೇ, ಈ ಪೂರ್ತಿ ವಿಡಿಯೋ ನೋಡಲು ಆಂಡ್ರಾಯ್ಡ್ ಆ್ಯಪಲ್ಲಿ Kannada Janashree ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. Kannada Janashree ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ನಿಮಗೆ ಈ ಥರ ಬರುತ್ತೆ. ಈ Kannada Janashree ಆ್ಯಪಲ್ಲಿ ನೀವು ಎಲ್ಲ ಪೂರ್ತಿ ವಿಡಿಯೋಗಳನ್ನು ನೋಡಬಹುದು. ಈ ನಮ್ಮ ಕ್ರೈಮ್ ಲೋಕದ ಕನ್ನಡಿಯ ಕ್ರೈಮ್ ಭರಿತ ಸುದ್ದಿಗಳನ್ನು ನೋಡಲು Kannada Janashree ಆ್ಯಪನ್ನು ಡೌನ್ಲೋಡ್ ಮಾಡಿ.